ಕರ್ಪೂರ ಜ್ಯೋತಿ ಕರವೆತ್ತಿ ಬೆಳಗುವೆನು.
ಧರಣಿ ಪಾವನಕ್ಕಾಗಿ ಅವತಾರವನ್ನು ಗೈದ ಕರುಣ ಸಾಗರನಾದ ಶ್ರೀ ಗುರು ಮೂರ್ತಿಗೆ, ಕರುಣ ಸಾಗರನಾದ ಶ್ರೀ ಗುರು ಮೂರ್ತಿಗೆ ಕರವೆತ್ತಿ ಬೆಳಗುವೆನು.
ಕರ್ಪೂರ ಜ್ಯೋತಿ ಕರವೆತ್ತಿ
ಬೆಳಗುವೆನು ಕರ್ಪೂರ ಜ್ಯೋತಿ.
ವರನಾದ ಖಗಹಂಸ ವಾಹನ ನೆನ್ನಿಸಿ ಕರದಿ ತ್ರಿಶೂಲ ಕಮಂಡಲ ವರಚಕ್ರ ನಿರುತ ಉಮೆಯುರಮೆಯು ಭಾರತಿ ಹೊಂದಿಹ ವರ ಪ್ರಣವಾತ್ಮಕ ಗುರು ಪಾಹಿ ಮಾಮೆಂದು ಕರವೆತ್ತಿ ಬೆಳಗುವೆನು.
ಕರ್ಪೂರ ಜ್ಯೋತಿ ಕರವೆತ್ತಿ ಬೆಳಗುವೆನು.
ಮೆರೆವಾರು ಮತವಳಿ ತದ್ವೈತ ಸ್ಥಾಪಿಸಿ ಭರದಿ ಮಂಡನ ಮಿಶ್ರಗಾಶ್ರಮ ಪಾಲಿಸಿ ನೆರೆ ಜಗದ್ಗುರುವಾದ ಪರಶಿವರೂಪನ ವರಶಂಕರಾಚಾರ್ಯ ಯತಿ ಪಾಹಿ ಮಾಮೆಂದು, ವರಶಂಕರಾಚಾರ್ಯ ಯತಿ ಪಾಹಿ ಮಾಮೆಂದು
ಕರವೆತ್ತಿ
ಬೆಳಗುವೆನು ಕರ್ಪೂರ ಜ್ಯೋತಿ ಕರವೆತ್ತಿ ಬೆಳಗುವೆನು ಕರ್ಪೂರ ಜ್ಯೋತಿ.
ಮಹಾಲಿಂಗ ರಂಗನೆ ಮೂರು ರೂಪಾಗಿ ಇರುವನೆಂಬುವ ಮರ್ಮ ಸೂಚಿಪನೆಂಬಂತೆ ಶಿರಮುರರಿಂದಲೇ ಅವತಾರವನು ಗೈದ ಪರಮ ದತ್ತಾತ್ರೇಯ ಯತಿ ಪಾಹಿ ಮಾಮೆಂದು, ಪರಮ ದತ್ತಾತ್ರೇಯ ಯತಿ ಪಾಹಿ ಮಾಮೆಂದು ಕರವೆತ್ತಿ ಬೆಳಗುವೆನು.
ಕರ್ಪೂರ ಜ್ಯೋತಿ ಕರವೆತ್ತಿ ಬೆಳಗುವೆನು.
ಧರಣಿ ಪಾವನಕ್ಕಾಗಿ ಅವತಾರವನು ಗೈದ ಕರುಣ ಸಾಗರನಾದ ಶ್ರೀ ಗುರು ಮೂರ್ತಿಗೆ ಕರವೆತ್ತಿ ಬೆಳಗುವೆನು ಕರ್ಪೂರ ಜ್ಯೋತಿ ಕರವೆತ್ತಿ ಬೆಳಗುವೆನು ಕರ್ಪೂರ ಜ್ಯೋತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿವಾತೀತಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಕಣ್ಣು ನೋಡ್ರಿ ಅಕ್ಕ. ನಮಕ್ಕ.
ಜಯ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ. ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಶ್ರೀ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಜೈ.
ಶ್ರೀ ಮಹಾಂತೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಭೀಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಮಂಗಲ ಪಾರ್ವತಿ ಪತಿ ಹರ ಹರ ಮಹಾದೇವ.